ಹಾಯ್ ಸ್ನೇಹಿತರೆ, ಸ್ಮಾರ್ಟ್ ಸ್ಟಡಿ ಸರ್ಕಲ್ ಯೂಟ್ಯೂಬ್ ಚಾನಲ್ಗೆ ನಿಮಗೆಲ್ಲರಿಗೂ ಸ್ವಾಗತ. ಸ್ನೇಹಿತರೆ, ಇಂದಿನ ವಿಡಿಯೋದಲ್ಲಿ ನಾವು ಜೂನ್ ಹದಿನೈದರ ಪ್ರಚಲಿತ ಘಟನೆಗಳ ಒಂದು ಸ್ಮಾರ್ಟ್ ಸ್ಟಡಿ ಸರ್ಕಲ್ನ ಪ್ರಶ್ನೋತ್ತರಗಳನ್ನ ಈ ಒಂದು ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಈ ಒಂದು ವಿಡಿಯೋನ ಆರಂಭ ಮಾಡೋಕ್ಕಿಂತ ಮುಂಚೆ ನಮ್ಮ ಚಾನಲ್ಗೆ ಯಾರಾದರೂ ಹೊಸದಾಗಿ ಭೇಟಿ ನೀಡ್ತಾ ಇದ್ರೆ ನಮ್ಮ ಚಾನಲ್ಗೆ ಕೆಳಗಡೆ ಸಬ್ಸ್ಕ್ರೈಬ್ ಅಂತ ರೆಡ್ ಕಲರ್ ಅಲ್ಲಿ ಬಟನ್ ಕಾಣ್ತಾ ಇದೆ, ಅದನ್ನು ಕ್ಲಿಕ್ ಮಾಡಿ. ಅದರ ಪಕ್ಕದಲ್ಲಿ ಬೆಲ್ ಐಕಾನ್ ಕೂಡ ಬರುತ್ತೆ, ಅದನ್ನು ಕೂಡ ಕ್ಲಿಕ್ ಮಾಡಿ. ಈ ಒಂದು ವಿಡಿಯೋನ ಹೆಚ್ಚಿನ ಸಂಖ್ಯೆಯಲ್ಲಿ ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ, ನಿಮ್ಮ ಗ್ರೂಪ್ಗಳಿಗೆ ಶೇರ್ ಮಾಡಿ ಹಾಗೂ ತಪ್ಪದೆ ಈ ಒಂದು ವಿಡಿಯೋಗೆ ಲೈಕ್ ಅನ್ನು ಕೊಡಿ. ಆಮೇಲೆ ಸ್ಮಾರ್ಟ್ ಸ್ಟಡಿ ಸರ್ಕಲ್ನ ಜೂನ್ ತಿಂಗಳ ಮಾಸಪತ್ರಿಕೆ ರಾಜ್ಯಾದ್ಯಂತ ನಿಮ್ಮ ಹತ್ತಿರದ ಬುಕ್ ಸ್ಟೋರ್ಗಳಲ್ಲಿ ಲಭ್ಯ ಇರುತ್ತೆ. ಆಮೇಲೆ ಪೋಸ್ಟ್ ಮೂಲಕ ನಮ್ಮ ಮ್ಯಾಗಝಿನ್ಗಳನ್ನು ಪಡಿಬೇಕಂದ್ರೆ ಈ ನಂಬರ್ಗೆ ವಾಟ್ಸಪ್ನಲ್ಲಿ ಹಾಯ್ ಅಂತ ಮೆಸೇಜ್ ಮಾಡಿ. ಬನ್ನಿ, ಇಂದಿನ ಕರೆಂಟ್ ಅಫೇರ್ಸ್ ವಿಡಿಯೋಗಳನ್ನು ಸ್ಟಾರ್ಟ್ ಮಾಡೋಣ. ಇತ್ತೀಚೆಗೆ ಉತ್ತರಾಖಂಡದ ಜೋಶಿಮಠ ತಹಸೀಲನ್ನ ಏನೆಂದು ಮರುನಾಮಕರಣ ಮಾಡಲಾಗಿದೆ? Joshimath Tehsil of Uttarakhand has been renamed as what recently? ಇದರ ಉತ್ತರ ಆಪ್ಷನ್ ಎರಡು, ಜೋಶಿಮಠವನ್ನ ಜ್ಯೋತಿರ್ಮಠ ಅಂತ ಮರುನಾಮಕರಣ ಮಾಡಲಾಗುವುದು. ಉತ್ತರಾಖಂಡ ಮುಖ್ಯಮಂತ್ರಿ ಪುಷ್ಕರ್ ಸಿಂಗ್ ಧಾಮಿ ಅವರು ಚಮೋಲಿ ಜಿಲ್ಲೆಯ ಪೌರಾಣಿಕ ನಗರವಾಗಿರುವಂತಹ ಜೋಶಿಮಠ ತಹಸೀಲ್ನ ಅಧಿಕೃತ ಹೆಸರನ್ನ ಅದರ ಐತಿಹಾಸಿಕ ಶೀರ್ಷಿಕೆಯಾಗಿರುವಂತಹ ಜ್ಯೋತಿರ್ಮಠ ಎಂದು ಬದಲಾಯಿಸುವುದಾಗಿ ಘೋಷಣೆ ಮಾಡಿದ್ದಾರೆ. ಬದರಿನಾಥ ದೇಗುಲದ ಹೆಬ್ಬಾಗಿಲು ಜೋಶಿಮಠದಲ್ಲಿ ಎಂಟನೇ ಶತಮಾನದ ತತ್ವಜ್ಞಾನಿ ಆದಿಶಂಕರಾಚಾರ್ಯರು ಅದ್ವೈತ ವೇದಾಂತ ತತ್ವಶಾಸ್ತ್ರವನ್ನ ಪ್ರಚಾರ ಮಾಡಲು ಜ್ಯೋತಿರ್ಮಠ ಅಥವಾ ಜ್ಯೋತಿರ್ಪೀಠವನ್ನ ಸ್ಥಾಪಿಸಿದ್ದಾರೆ ಅಂತ ನಂಬಲಾಗಿದೆ. ಶಂಕರಾಚಾರ್ಯರು ಶಂಕರಾಚಾರ್ಯರ ಬಗ್ಗೆ ನೋಡೋದಾದ್ರೆ ಇವರು ಕೇರಳದ ಕಾಲಡಿಯಲ್ಲಿ ಕ್ರಿಸ್ತ ಶಕ ಏಳ್ನೂರ ಎಂಬತ್ತೆಂಟರಲ್ಲಿ ಜನಿಸಿದರು ಮತ್ತು ಕ್ರಿಸ್ತ ಶಕ ಎಂಟುನೂರ ಇಪ್ಪತ್ತರಲ್ಲಿ ನಿಧನರಾಗಿದ್ದಾರೆ. ಇವರನ್ನ ಅದ್ವೈತ ವೇದಾಂತ ತತ್ವಶಾಸ್ತ್ರದ ಸ್ಥಾಪಕ ಅಂತ ಪರಿಗಣಿಸಲಾಗಿದೆ. ಇವರು ಶಿವನ ಭಕ್ತರಾಗಿದ್ದರು ಹಾಗೂ ಬೌದ್ಧ ತತ್ವಜ್ಞಾನಿಗಳನ್ನ ವಿರೋಧಿಸ್ತಾ ಇದ್ರು. ಶಂಕರಾಚಾರ್ಯರ ಪ್ರಮುಖ ರಚನೆಗಳು ಯಾವುದಂದ್ರೆ ಬ್ರಹ್ಮಸೂತ್ರ ಭಾಷ್ಯ, ಭಜ ಗೋವಿಂದ ಸ್ತೋತ್ರ, ನಿರ್ವಾಣ ಶತಕಂ, ಪ್ರಕರಣ ಗ್ರಂಥಗಳು. ಶಂಕರಾಚಾರ್ಯರು ಸ್ಥಾಪಿಸಿರುವಂತಹ ನಾಲ್ಕು ಪೀಠಗಳು ಯಾವುದಂದ್ರೆ ಉತ್ತರ ಭಾಗದಲ್ಲಿ ಬದರಿ ಪೀಠ ಅಥವಾ ಜ್ಯೋತಿರ್ಮಠ, ದಕ್ಷಿಣದಲ್ಲಿ ಶೃಂಗೇರಿ ಪೀಠ ಅಥವಾ ಶಾರದಾ ಮಠ, ಪೂರ್ವದಲ್ಲಿ ಪುರಿ ಪೀಠ ಅಥವಾ ಗೋವರ್ಧನ ಮಠ, ಪಶ್ಚಿಮ ಪೀಠದಲ್ಲಿ ದ್ವಾರಕಾ ಪೀಠ ಅಥವಾ ಕಾಳಿಕಾ ಮಠ. ಮುಂದಿನ ಕರೆಂಟ್ ಅಫೇರ್ಸ್ ಪ್ರಶ್ನೆ, ಅರುಣಾಚಲ ಪ್ರದೇಶದ ನೂತನ ಮುಖ್ಯಮಂತ್ರಿಯಾಗಿ ಯಾರು ಆಯ್ಕೆಯಾಗಿದ್ದಾರೆ? Who has been elected as the new chief minister of Arunachal Pradesh? ಇದರ ಉತ್ತರ ಆಪ್ಷನ್ ಒಂದು, ಪೆಮಾ ಖಂಡು. ಅರುಣಾಚಲ ಪ್ರದೇಶದ ನೂತನ ಮುಖ್ಯಮಂತ್ರಿಯಾಗಿ ಪೆಮಾ ಖಂಡು ಅವರು ಸತತ ಮೂರನೇ ಅವಧಿಗೆ ಆಯ್ಕೆಯಾಗಿದ್ದಾರೆ. ನೋಡಿ, ಪರೀಕ್ಷೆಯಲ್ಲಿ ಇಷ್ಟೇ ಇಂಪಾರ್ಟೆಂಟ್ ಆಗುತ್ತೆ. ಇದನ್ನ ಬಿಟ್ಟು ಪೆಮಾ ಖಂಡು ಅವರ ಮಿಸಸ್ ಯಾರು, ಅವರಿಗೆ ಮಕ್ಕಳು ಎಷ್ಟಿದ್ರು, ಅವರು ವಿದ್ಯಾಭ್ಯಾಸ ಎಲ್ಲಿ ಮುಗಿಸಿದ್ರು, ಆಮೇಲೆ ಎಷ್ಟನೇ ಇಸ್ವಿಯಿಂದ ಎಷ್ಟನೇ ಇಸ್ವಿಗೆ ಅವರು ರಾಜಕಾರಣಕ್ಕೆ ಎಂಟ್ರಿ ಆದ್ರು, ಈಗ ಎಲ್ಲಿದ್ದಾರೆ ಅಂತದೆಲ್ಲ ಏನು ಕೇಳಲ್ಲ. ಓಕೆ, ಜಸ್ಟ್ ಅರುಣಾಚಲ ಪ್ರದೇಶದ ಮುಖ್ಯಮಂತ್ರಿ ಯಾರು? ಪೆಮಾ ಖಂಡು.
ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಪುರುಷರ ಜೂನಿಯರ್ ಹಾಕಿ ವಿಶ್ವಕಪ್ ಅನ್ನ ಯಾವ ದೇಶವು ಆಯೋಜನೆ ಮಾಡುತ್ತದೆ? Which country will host men's junior hockey World Cup in two thousand twenty five? ಉತ್ತರವನ್ನು ನೋಡೋಕ್ಕಿಂತ ಮುಂಚೆ ಸ್ಮಾರ್ಟ್ ಸ್ಟಡಿ ಸರ್ಕಲ್ನ ಮಾಸಪತ್ರಿಕೆಗಳನ್ನು ಅಂಚೆ ಮೂಲಕ ಪಡಿಬೇಕಂದ್ರೆ nine three eight zero four six three one nine six ಈ ನಂಬರ್ಗೆ ವಾಟ್ಸಪ್ನಲ್ಲಿ ಹಾಯ್ ಅಂತ ಮೆಸೇಜ್ ಮಾಡಿ. ಇದರ ಉತ್ತರ ಆಪ್ಷನ್ ಎರಡು, ಭಾರತ. ಡಿಸೆಂಬರ್ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಇಪ್ಪತ್ನಾಲ್ಕು ತಂಡಗಳನ್ನು ಒಳಗೊಂಡ ಚೊಚ್ಚಲ ಎಫ್ I H hockey ಪುರುಷರ ಜೂನಿಯರ್ ವಿಶ್ವಕಪ್ ಅನ್ನು ಆಯೋಜನೆ ಮಾಡಲು ಇಂಟರ್ನ್ಯಾಷನಲ್ ಹಾಕಿ ಫೆಡರೇಷನ್ ಅಥವಾ ಎಫ್ I H ಇತ್ತೀಚೆಗೆ ಭಾರತವನ್ನ ಆಯ್ಕೆ ಮಾಡಿದೆ. ಎಫ್ I H ಅಧ್ಯಕ್ಷ ತಯ್ಯಬ್ ಇಕ್ರಮ್ ಮತ್ತು ಹಾಕಿ ಇಂಡಿಯಾದ ಅಧ್ಯಕ್ಷ ಡಾಕ್ಟರ್ ದಿಲೀಪ್ ಟಿರ್ಕಿ ಅವರು ಈವೆಂಟ್ನ ಮಹತ್ವ ಮತ್ತು ಜಾಗತಿಕ ಹಾಕಿ ಪ್ರತಿಭೆಯನ್ನ ಪೋಷಿಸುವಂತಹ ಭಾರತದ ಬದ್ಧತೆಯನ್ನ ಒತ್ತಿ ಹೇಳಿದ್ದಾರೆ. ಭಾರತವು ಈ ಹಿಂದೆ ಮೂರು ಬಾರಿ ಈ ಪಂದ್ಯಾವಳಿಯನ್ನ ಆಯೋಜನೆ ಮಾಡಿದೆ ಹಾಗೂ ಎರಡು ಬಾರಿ ಪ್ರಶಸ್ತಿಯನ್ನು ಗೆದ್ದುಕೊಂಡಿದೆ. ಗ್ಲೋಬಲ್ ಎಕನಾಮಿಕ್ ಪ್ರಾಸ್ಪೆಕ್ಟ್ಸ್ ವರದಿಯನ್ನ ಬಿಡುಗಡೆ ಮಾಡಿರುವಂತಹ ಸಂಸ್ಥೆ ಯಾವುದು? Which institution released Global Economic Prospects report? ಉತ್ತರ ಆಪ್ಷನ್ ಮೂರು, ವಿಶ್ವ ಬ್ಯಾಂಕ್ ಅಥವಾ ವರ್ಲ್ಡ್ ಬ್ಯಾಂಕ್. ವಿಶ್ವ ಬ್ಯಾಂಕ್ನ ಜೂನ್ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಜಾಗತಿಕ ಆರ್ಥಿಕ ನಿರೀಕ್ಷೆಗಳ ವರದಿಯ ಪ್ರಕಾರ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದರ ಭಾರತದ ಜಿ ಡಿ ಪಿ ಬೆಳವಣಿಗೆಯ ಮುನ್ಸೂಚನೆಯನ್ನ ಜನವರಿಯಲ್ಲಿ ಆರು ಪಾಯಿಂಟ್ ನಾಲ್ಕು ಪ್ರತಿಶತದಿಂದ ಆರು ಪಾಯಿಂಟ್ ಆರು ಪ್ರತಿಶತಕ್ಕೆ ಪರಿಷ್ಕಾರ ಮಾಡಿದೆ. ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದರಲ್ಲಿ ಭಾರತವು ವೇಗವಾಗಿ ಬೆಳೆಯುತ್ತಿರುವ ಪ್ರಮುಖ ಆರ್ಥಿಕತೆಯಾಗಿ ಉಳಿಯುತ್ತದೆ ಅಂತ ಅಂದಾಜು ಮಾಡಲಾಗಿದೆ. ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರರಲ್ಲಿ ಈ ಮುನ್ಸೂಚನೆಯು ಆರು ಪಾಯಿಂಟ್ ಐದರಿಂದ ಏಳು ಪಾಯಿಂಟ್ ಸಾರಿ ಆರು ಪಾಯಿಂಟ್ ಐದು ಪ್ರತಿಶತದಿಂದ ಆರು ಪಾಯಿಂಟ್ ಏಳು ಪ್ರತಿಶತಕ್ಕೆ ಇರಲಿದೆ. ಎನ್ ಎಸ್ ಒ ಪ್ರಕಾರ ಎರಡ್ ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕರಲ್ಲಿ ಭಾರತದ ಆರ್ಥಿಕತೆಯು ಎಂಟು ಪಾಯಿಂಟ್ ಎರಡು ಪ್ರತಿಶತದಷ್ಟು ಬೆಳೆದಿದೆ. ಭಾರತೀಯ ರಿಸರ್ವ್ ಬ್ಯಾಂಕ್ ತನ್ನ ಎರಡ್ ಸಾವಿರದ ಇಪ್ಪತ್ನಾಲ್ಕರಿಂದ ಇಪ್ಪತ್ತೈದನೇ ಮುನ್ಸೂಚನೆಯನ್ನ ಏಳು ಪಾಯಿಂಟ್ ಎರಡು ಎರಡು ಪ್ರತಿಶತಕ್ಕೆ ಹೆಚ್ಚಳ ಮಾಡಿದೆ. ವಿಶ್ವ ರಕ್ತದಾನಿಗಳ ದಿನವನ್ನ ಯಾವಾಗ ಆಚರಿಸಲಾಗುತ್ತದೆ? When is the World Blood Donor Day celebrated? ಉತ್ತರ ಆಪ್ಷನ್ ನಾಲ್ಕು, ಜೂನ್ ಹದಿನಾಲ್ಕು. ಪ್ರತಿ ವರ್ಷ ಜೂನ್ ಹದಿನಾಲ್ಕರಂದು ವಿಶ್ವದಾದ್ಯಂತ ವಿಶ್ವ ರಕ್ತದಾನಿಗಳ ದಿನವನ್ನ ಆಚರಣೆ ಮಾಡಲಾಗುತ್ತದೆ. International Federation of Red Cross ಮತ್ತು Red Crescent Society, International Federation of Blood Donor Organisation ಮತ್ತು International Society of Blood Transfusion ಸಹಯೋಗದಲ್ಲಿ ವಿಶ್ವ ಆರೋಗ್ಯ ಸಂಸ್ಥೆಯು ಈ ದಿನವನ್ನ ಸ್ಮರಿಸುತ್ತದೆ. ಆಸ್ಟ್ರಿಯಾ ವೈದ್ಯ ಕಾರ್ಲ್ ಲ್ಯಾಂಡ್ಸ್ಟೈನರ್ ಅವರು ಮಾನವನ ರಕ್ತದ ಮೊದಲ ಮೂರು ಗ್ರೂಪ್ಗಳನ್ನು ಸಂಶೋಧನೆ ಮಾಡಿದರು. ಈ ಹಿನ್ನೆಲೆಯಲ್ಲಿ ಅವರ ಜನ್ಮದಿನವಾಗಿರುವಂತಹ ಜೂನ್ ಹದಿನಾಲ್ಕನ್ನ ವಿಶ್ವ ರಕ್ತದಾನಿಗಳ ದಿನವಾಗಿ ಆಚರಿಸಲಾಗುತ್ತದೆ. ಭಾರತದಲ್ಲಿ ಅಕ್ಟೋಬರ್ ಒಂದನ್ನ ಪ್ರತಿ ವರ್ಷ ರಾಷ್ಟ್ರೀಯ ರಕ್ತದಾನ ದಿನವಾಗಿ ಆಚರಿಸಲಾಗುತ್ತದೆ. ಈ ವರ್ಷದ ಒಂದು ಥೀಮ್ ಏನಂದ್ರೆ twenty years of celebrating giving, thank you blood donors.
ಮುಖ್ಯಮಂತ್ರಿ ನಿಜುತ್ ಮೊಯಿನಾ ಯೋಜನೆಯನ್ನು ಪ್ರಾರಂಭಿಸಿರುವಂತಹ ರಾಜ್ಯ ಯಾವುದು? Which state has launched Mukhyamantri Nijut Moina scheme? ಉತ್ತರ ಆಪ್ಷನ್ ಮೂರು, ಅಸ್ಸಾಂ. ಅಸ್ಸಾಂ ಸರ್ಕಾರವು ಹೆಣ್ಣು ಮಕ್ಕಳ ಶಿಕ್ಷಣವನ್ನ ಉತ್ತೇಜಿಸಲು ಮತ್ತು ತನ್ನ ರಾಜ್ಯದಲ್ಲಿ ಬಾಲ್ಯ ವಿವಾಹದ ಸಮಸ್ಯೆಯನ್ನ ಪರಿಹರಿಸಲು ಮುಖ್ಯಮಂತ್ರಿ ಹಿಮಾಂತ್ ಬಿಸ್ವಾ ಶರ್ಮಾ ಅವರು ಮುಖ್ಯಮಂತ್ರಿ ನಿಜುತ್ ಮೊಯಿನಾ ಅಥವಾ ಎಂಎಂಎನ್ಎಂ ಯೋಜನೆಯನ್ನು ಪ್ರಾರಂಭಿಸುವುದಾಗಿ ಘೋಷಣೆ ಮಾಡಿದ್ದಾರೆ. ಮುಖ್ಯಮಂತ್ರಿ ನಿಜುತ್ ಮೊಯಿನಾ ಯೋಜನೆಯು ಅಸ್ಸಾಂ ರಾಜ್ಯದ ಸುಮಾರು ಹತ್ತು ಲಕ್ಷ ವಿದ್ಯಾರ್ಥಿನಿಯರಿಗೆ ಪ್ರಯೋಜನವನ್ನು ನೀಡಲಿದ್ದು, ಈ ಯೋಜನೆ ಅಡಿಯಲ್ಲಿ ಹೈಯರ್ ಸೆಕೆಂಡರಿ ಶಿಕ್ಷಣಕ್ಕೆ ದಾಖಲಾಗಿರುವಂತಹ ಹೆಣ್ಣು ವಿದ್ಯಾರ್ಥಿಗಳಿಗೆ ಸರ್ಕಾರದಿಂದ ತಿಂಗಳಿಗೆ ಒಂದು ಸಾವಿರ ರೂಪಾಯಿ ಕೊಡಲಾಗುವುದು. ಆಮೇಲೆ ಮೂರು ವರ್ಷ ಅಥವಾ ನಾಲ್ಕು ವರ್ಷಗಳ ಪದವಿ ಕೋರ್ಸ್ ಅನ್ನು ಪಡೆಯುತ್ತಿರುವಂತಹ ಹುಡುಗಿಯರಿಗೆ ತಿಂಗಳಿಗೆ ಒಂದು ಸಾವಿರದ ಎರಡುನೂರು ರೂಪಾಯಿಯನ್ನು ಕೊಡಲಾಗುವುದು. ಮತ್ತು ಸ್ನಾತಕೋತ್ತರ ಪದವಿ ಮತ್ತು ಬಿ ಎಡ್ಗೆ ದಾಖಲಾಗಿರುವಂತಹ ಹೆಣ್ಣು ವಿದ್ಯಾರ್ಥಿಗಳಿಗೆ ತಿಂಗಳಿಗೆ ಎರಡೂವರೆ ಸಾವಿರ ರೂಪಾಯಿಗಳ ಪ್ರೋತ್ಸಾಹ ಧನವನ್ನ ಈ ಒಂದು ಮುಖ್ಯಮಂತ್ರಿ ನಿಜುತ್ ಮೋಯಿನಾ ಯೋಜನೆ ಅಡಿಯಲ್ಲಿ ಅಸ್ಸಾಂನಲ್ಲಿ ನೀಡಲಾಗುವುದು ಅಂತ ಮುಖ್ಯಮಂತ್ರಿ ತಿಳಿಸಿದ್ದಾರೆ. ರಾಷ್ಟ್ರೀಯ ಭದ್ರತಾ ಸಲಹೆಗಾರರಾಗಿ ಯಾರು ಮರು ನೇಮಕಗೊಂಡಿದ್ದಾರೆ? Who has been reappointed as National Security Adviser? ಉತ್ತರ ಆಪ್ಷನ್ ಒಂದು, ಅಜಿತ್ ದೋವಲ್. ಕೇಂದ್ರ ಸರ್ಕಾರವು ಮಾಜಿ ಐಪಿಎಸ್ ಅಧಿಕಾರಿ ಅಜಿತ್ ದೋವಲ್ ಅವರನ್ನ ರಾಷ್ಟ್ರೀಯ ಭದ್ರತಾ ಸಲಹೆಗಾರರಾಗಿ ಮರು ನೇಮಕ ಮಾಡಿದೆ. ಇವರು ಎರಡ್ ಸಾವಿರದ ಹದಿನಾಲ್ಕರಿಂದ ರಾಷ್ಟ್ರೀಯ ಭದ್ರತಾ ಸಲಹೆಗಾರರಾಗಿದ್ದಾರೆ. ಕಾಲಾ ಅಜರ್ ಕಾಯಿಲೆಯು ಯಾವ ಏಜೆಂಟ್ನಿಂದ ಉಂಟಾಗುತ್ತದೆ? Kala Azar disease is caused by which agent? ಉತ್ತರ ಆಪ್ಷನ್ ಮೂರು, ಪ್ರೋಟೋಜೋವಾ. ಕಾಲಾ ಅಜರ್ ಕಾಯಿಲೆಯು ಪ್ರೋಟೋಜೋವನ್ ಪರಾವಲಂಬಿ ಲಿಶ್ಮೇನಿಯಾ ಡೊನೋವಾನಿಯಿಂದ ಉಂಟಾಗುತ್ತಿದ್ದು, ಸ್ಯಾಂಡ್ ಫ್ಲೈಗಳ ಮೂಲಕ ಹರಡುತ್ತದೆ. ಇತ್ತೀಚೆಗೆ ಪೂರ್ವ ಆಫ್ರಿಕಾದಲ್ಲಿ ಕಾಲಾ ಅಜರ್ ಎಂದು ಕರೆಯಲ್ಪಡುವಂತಹ ಒಳಾಂಗಗಳ ಲಿಶ್ಮೇನಿಯಾಸಿಸ್ ಅಥವಾ ವಿಎಲ್ ಅನ್ನು ಎದುರಿಸಲು ಡಬ್ಲ್ಯೂ ಎಚ್ ಒ ಹೊಸ ಚೌಕಟ್ಟನ್ನು ಪ್ರಾರಂಭಿಸುವ ಮೂಲಕ ನಿರ್ಮೂಲನಾ ಪ್ರಯತ್ನಗಳಿಗೆ ಮಾರ್ಗದರ್ಶನ ನೀಡುವಂತಹ ಗುರಿಯನ್ನು ಹೊಂದಿದೆ. ಈ ಪರಾವಲಂಬಿ ಸೋಂಕು ಸಾರ್ವಜನಿಕ ಆರೋಗ್ಯದ ಅಪಾಯವನ್ನು ಉಂಟುಮಾಡುತ್ತದೆ. ಈ ರೋಗವು ಎಪ್ಪತ್ತೈದು ದೇಶಗಳಲ್ಲಿ ಸ್ಥಳೀಯವಾಗಿದ್ದು, ಭಾರತದಲ್ಲಿ ಸಹ ಹೆಚ್ಚಾಗಿ ಕಾಣಬಹುದಾಗಿದೆ. ಇತ್ತೀಚೆಗೆ ಸುದ್ದಿಯಲ್ಲಿರುವಂತಹ ಕ್ಲೋರೆಲ್ಲಾ ಸೊರೋಕಿನಿಯಾನ ಎಂಬುದು ಏನು? What is Chlorella sorokiniana seen in the news recently? ಉತ್ತರ ಆಪ್ಷನ್ ನಾಲ್ಕು, ಪ್ರೋಟೋಜೋವಾ. ಇತ್ತೀಚೆಗೆ C S I R Indian Institute of Chemical ಟೆಕ್ನಾಲಜಿಯ ವಿಜ್ಞಾನಿಗಳು ಕ್ಲೋರೆಲ್ಲಾ ಸೊರೋಕಿಯಾನ ಎಂಬ ಮೈಕ್ರೋ ಆಲ್ಗೆಗಳಿಂದ ಕ್ಲೋರೆಲ್ಲಾ ಗ್ರೋತ್ ಫ್ಯಾಕ್ಟರ್ ಅನ್ನು ಕಂಡುಹಿಡಿದಿದ್ದಾರೆ. ಇದು ಆಹಾರ ಮತ್ತು ಫೀಡ್ ಅಪ್ಲಿಕೇಶನ್ಗಳಿಗೆ ಪ್ರಯೋಜನಕಾರಿಯಾಗಿದೆ. ಈ ಮೈಕ್ರೋ ಅಲ್ಗೆ ಬಹುಪಾಲು ಏಕಕೋಶೀಯವಾಗಿದ್ದು, ವೈವಿಧ್ಯಮಯ ಜಲವಾಸಿ ಪರಿಸರದಲ್ಲಿ ಅಭಿವೃದ್ಧಿಯನ್ನು ಹೊಂದುತ್ತದೆ. ಓಕೆ, ಇಲ್ಲಿಗೆ ಈ ಒಂದು ವಿಡಿಯೋ ಮುಕ್ತಾಯವಾಗುತ್ತದೆ.